ಏ ಕುಕ್ಕು, ಒಂದ್ಸರಿ ಕುಕ್ಕು. ಆ ಮಾಡು.
ನನಗೆ ಬೇಡ.
ಹಠ ಮಾಡಬೇಡ. ನೀನ್ ತಿಂದ್ರೆ ಹಿಂಗೆ ಶಕ್ತಿ ಬರುತ್ತೆ, ಗಾಯ ಬೇಗ ವಾಸಿ ಆಗುತ್ತೆ.
ನನಗೆ ಬೇಡ ಅಂತ ಹೇಳ್ತಿರೋದು ಕೇಳಿಸ್ತಿಲ್ವಾ?
ಜಾಸ್ತಿ ಹಠ ಮಾಡಿದ್ರೆ ನಮ್ಮನೆ ಎತ್ತಕೊಂಡು ಹೋಗ್ತೀನಿ ನಿನ್ನ.
ಏನಂದೆ?
ನಿನಗೇನು ಕೇಳಿಸ್ತಾ ಅಲ್ವಾ, ಅದನ್ನೇ ಹೇಳಿದ್ದು. ಜಾಸ್ತಿ ಹಠ ಮಾಡಿದ್ರೆ ನಮ್ಮ ಮನೆ ಎತ್ತಾಕೊಂಡು ಹೋಗಿ ನೀನು ನೋಡ್ಕೋತೀನಿ. ತಿನ್ನು. ಹಲೋ, ಅದ್ಯಾಕೆ ಹಂಗೆ ತಿಂತಿದ್ಯಾ? ಸ್ವಲ್ಪ ನಗ್ನಗ್ತಾ ತಿನ್ನಮ್ಮ. ಇದಕ್ಕಿಂತ ಆಫೀಸೇ ಚೆನ್ನಾಗಿತ್ತು.
ಬಿರುಗಾಳಿಯೊಂದಿಗೆ ಕಿರುದೀಪ ಹೇಳಿದೆ, ನೀನಾಗು ನನ್ನಯ ಸಂಜೀವಿನಿ.
ನೀರು ಕುಡಿ, ನೀರು.
ಇರುವಷ್ಟು ಜೀವನ ಒಲವಿಂದ ತುಂಬುತ್ತಾ ಮಾಯಾವಿಯೇ ಮಾತಾಡು ನೀ. ನಿದಿರೆಯೇ ಬರದಿರು, ಎದುರೆ ಸಿಹಿಯಾದ ಕನಸಿದೆ. ಬದುಕಿನ ಈ ಗುಟುಕಿಗೆ ಎದೆಯ ಗಡಿಯಾರ ಚಲಿಸಿದೆ. ತುಟಿಯಲ್ಲಿ ನಿನ್ನ ಹಾಡಾಗಿ ಸೆನ್ನ ನನ್ನಲ್ಲೇ ಇಂಗಲಿ ನಿನ್ನೆಲ್ಲ ಕಂಬನಿ ಚೈತನ್ಯವೇ
ಸಾಕು.
ಮಾತಾಡು ನೀ. ಬಿರುಗಾಳಿಯೊಂದಿಗೆ ಕಿರುದೀಪ ಹೇಳಿದೆ, ನೀನಾಗು ನನ್ನಯ ಸಂಜೀವಿನಿ.
ಮತ್ತೆ ಮೇಡಮ್, ಇನ್ನ ಕೋಪ ಹೋಗಿಲ್ವಾ?
ಎಷ್ಟೇ ಬೇಡ ಬೇಡ ಅಂದ್ರೂ ಹೋಗಿ ಗಲಾಟೆ ಮಾಡ್ದೆ, ಕೋಪ ಬರ್ದೇ ಇರ್ತಾ ನಂಗೆ. ಅಲ್ಲ, ಏನಷ್ಟು ಹಠ ನಿಂದು? ಅಕಸ್ಮಾತ್ ಏನಾದ್ರು ಹೆಚ್ಚು ಕಮ್ಮಿ ಆಗಿದ್ರೆ ಏನ್ ಮಾಡ್ಬೇಕಿತ್ತು?
ಈ ಥರ ಅದ್ರ ಬಗ್ಗೆ ಜಾಸ್ತಿ ಯೋಚನೆ ಮಾಡಬೇಡ. ಸ್ವಲ್ಪ ಆರಾಮಾಗಿ ನಿದ್ದೆ ಮಾಡು. ನಾನಿಲ್ಲೇ ಹೊರಗಡೆ ಇರ್ತೀನಿ.
ಯಾಕೆ? ಊಟ ಮಾಡಿಸಿ ಮಾತ್ರೆನೂ ತಿನ್ಸಾಯ್ತಲ್ಲ, ಇನ್ನೇನಕ್ಕೆ ಇಲ್ಲೇ ಇರ್ತೀಯ? ಹೊರಡು ನೀನು.
ಅದು
ಏನದು? ನೀನೇನಾದ್ರು ಹೋಗಿಲ್ಲ ಅಂದ್ರೆ ನಂಗೆ ನೆಮ್ಮದಿ ನಿದ್ದೆನೇ ಬರಲ್ಲ ಅಷ್ಟೇ.
ಸರಿ, ಹೋಗ್ತೀನಿ. ಯಾಕೆ ರೇಗ್ತೀಯ? ಆರಾಮಾಗಿ ನಿದ್ದೆ ಮಾಡು ಫಸ್ಟ್ ಬಾ.
Neenadhena Neenadhena ನಿನ್ನೊಂದಿಗೆ ಈ ಜೀವನ.